ಸಮುದಾಯ ಭವನದ ಕಟ್ಟಡದ ಉದ್ಘಾಟನೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮ ಪೂಜ್ಯ ಬಾಗೇವಾಡಿ, ಬೆಲ್ಲದ ಬಾಗೇವಾಡಿಯ ಪೂಜ್ಯರಾದಂಥ ಶಿವಾನಂದ ಅವರ ಪಾದಕ ಹನಿಮಣಿದು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಮಾತೇಶನ ದುರ್ಗುಡೆಯವರೇ ಹಾಗೂ ಕಬ್ಬೂರು ಗ್ರಾಮದ ಹಿರಿಯರು ಹಾಗೂ ಹಿರಣ್ಕೆ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕರಾದಂಥ ಸುರೇಶಣ್ಣ ಬೆಲ್ಲದವರೇ ಹಾಗೂ ಶಿವರಾಯನ ಸನದೆಯವರೇ ಹಾಗೂ ಕರಿಕಟ್ಟಿಯವರೇ ಹಾಗೂ ಪರಪ್ಪಣ್ಣ ಹನುಮನವರೇ ಹಾಗೂ ಇನ್ನುಳಿದ ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಗುರು ಹಿರಿಯರೇ, ಯುವಕ ಮಿತ್ರರೇ, ತಾಯಿಂದರೇ, ಎಲ್ಲರಿಗೂ ಕೂಡ ನಮಸ್ಕರಿಸಿ, ಇದೊಂದು ಭಾಳ ಸಂತೋಷದ ಕಾರ್ಯಕ್ರಮ. ಯಾಕಂತಂದ್ರೆ ಒಂದು ಈ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಗ್ರಾಮ ಪಂಚಾಯಿತಿ ವತಿಯಿಂದ ಒಂದು ಸುಂದರವಾದಂಥ ಈ ಭವನವನ್ನು ನಿರ್ಮಾಣ ಮಾಡಿದ್ದ ಭಾಳ ಸಂತೋಷ. ಅದಕ್ಕೆ ಎಲ್ಲ ಅಧ್ಯಕ್ಷರು ಮತ್ತು ಎಲ್ಲ ಉಪಾಧ್ಯಕ್ಷರು, ಸದಸ್ಯರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ನಾವು ಒಳ್ಳೆಯ ರೀತಿಯಿಂದ ಎಲ್ಲರೂ ಕೂಡಿ ಸಹಕಾರ ಕೊಟ್ಟು, ಗ್ರಾಮದವರು ಕೂಡ ಸಹಕಾರ ಕೊಟ್ಟು ಮತ್ತು ಜಾಗನೂರ ಗ್ರಾಮ ದೊಡ್ಡದಿದ್ದರೂ ಕೂಡ ಅವರೆಲ್ಲರೂ ಗ್ರಾಮದ ಎಲ್ಲ ಪಂಚಾಯಿತಿ ಸದಸ್ಯರು, ಹಿರಿಯರು ಎಲ್ಲರೂ ಸಹಕಾರ ಕೊಟ್ಟು ಈ ಗ್ರಾಮದಲ್ಲಿ ಭವ್ಯವಾದಂಥ ಒಂದು ಭವನ ನಿರ್ಮಾಣ ಮಾಡಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಟ್ಟು, ಎಲ್ಲರೂ ಕೂಡ ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಶೋಭೆಯನ್ನು ತಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಇದೇ ರೀತಿ ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂಥ ನಾಲ್ಕು ಗ್ರಾಮಗಳು, ಮಮದಾಪುರ ಆಗಲಿ, ಕೊಕ್ತಾನಹಟ್ಟಿ ಆಗಲಿ, ವಿಜಯನಗರ, ಜಾಗನೂರು ಎಲ್ಲರೂ ಕೂಡ ಒಟ್ಟಾಗಿ ಎಲ್ಲ ನಾಲ್ಕು ಗ್ರಾಮದ ಅಭಿವೃದ್ಧಿ ಸಲುವಾಗಿ ತಾವೆಲ್ಲರೂ ಕೂಡ ಒಂದಾಗಿ ಕೆಲಸವನ್ನು ತಾವು ಮಾಡಬೇಕು. ನಾನು ಕೂಡ ನಿಮ್ಮ ಕೂಡ ಅದೇನೆ. ನಾನು ನನ್ನ ಕಡೆ ಬರ್ತಕ್ಕಂಥ ಕೆಲಸಗಳನ್ನು ಕೂಡ ನಾ ಪ್ರಾಮಾಣಿಕ ನಿಮ್ಮ ಸೇವೆಯನ್ನು ನಾ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರಿಗೆ ಶುಭವಾಗಲಿ, ಎಲ್ಲರಿಗೆ ನಮಸ್ಕಾರ. ಜೈ ಹಿಂದ್.